ಒಂದ್ ಕಡೆ ಬಿಜೆಪಿ ಸಂಘ ಪರಿವಾರದ ಕಾರ್ಯಕರ್ತರು ಗೋರಕ್ಷಣೆಯ ಹೆಸರಲ್ಲಿ ಅಮಾಯಕರ ಮೇಲೆ ದಾಳಿ ಮಾಡ್ತಿದ್ದಾರೆ. ಹಲ್ಲೆ ಹತ್ಯೆಗಳೇ ನಡೀತಾ ಇದೆ. ಮೋದಿ ಮೂರನೇ ಸರ್ಕಾರ ಬಂದ ಮೇಲೂ ಈ ರೀತಿಯ ಹಲವು ಘಟನೆಗಳು ನಡೆದಿವೆ. ಮತ್ತೊಂದು ಕಡೆ ಮೋದಿ ಸರ್ಕಾರದ ಸಚಿವರೇ ಬೀಫ್ ಸಾಗಾಟಕ್ಕೆ ಪಾಸ್ ಕೊಟ್ಟು ಕಳಿಸ್ತಿದ್ದಾರೆ. ಹೌದು, ಹೀಗೊಂದು ಗಂಭೀರ ಆರೋಪ ಈಗ ಮೋದಿ ಸರ್ಕಾರದ ಸಚಿವರ ವಿರುದ್ಧವೇ ಕೇಳಿ ಬಂದಿದೆ. ಕೇಂದ್ರ ಸಚಿವ Shantanu Thakur ಅವರು ಬೀಫ್ ಕಳ್ಳ ಸಾಗಣೆದಾರರಿಗೆ ಪಾಸ್ ನೀಡಿದ್ದಾರೆ ಅಂತ ಟಿಎಂಸಿ ಸಂಸದೆ Mahua Moitra ಗಂಭೀರ ಆರೋಪ ಮಾಡಿದ್ದಾರೆ. ಭಾರತ ಬಾಂಗ್ಲಾದೇಶ ಗಡಿಯಲ್ಲಿ ಕಳ್ಳ ಸಾಗಾಣಿಕೆದಾರರಿಗೆ ಅಧಿಕೃತ ಪಾಸ್ಗಳನ್ನು ನೀಡ್ತಿದ್ದಾರೆ ಅಂತ ಕೇಂದ್ರ ಬಂದರು ರಾಜ್ಯ ಸಚಿವ Shantanu Thakur ಮೇಲೆ ಆರೋಪ ಹೊರಿಸಿ ಟಿಎಂಸಿ ಸಂಸದೆ Mahua Moitra ಸೋಮವಾರ ಟ್ವೀಟ್ ಮಾಡಿದ್ದಾರೆ. ಪಾಸ್ನ ಫೋಟೋವನ್ನು ಹಾಕಿರುವ ಮಹುವಾ, ಮೂರು ಕೆಜಿ ಬೀಫ್ ಕಳ್ಳ ಸಾಗಣೆ ಮಾಡೋಕೆ Shantanu Thakur ಅನುಮತಿ ನೀಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮಹುವಾ ಅವರು ತಮ್ಮ ಪೋಸ್ಟ್ನಲ್ಲಿ ಗಡಿ ಭದ್ರತಾ ಪಡೆ ಅಂದ್ರೆ ಬಿಎಸ್ಎಫ್ ಮತ್ತು ಗೃಹ ಸಚಿವಾಲಯವನ್ನು ಟ್ಯಾಗ್ ಮಾಡಿದ್ದಾರೆ. ಗೋರಕ್ಷಕ ಸೇನೆ ಮತ್ತು ಗೋಧಿ ಮೀಡಿಯಾಗಳ ಮೌನವನ್ನ ಪ್ರಶ್ನಿಸುವಂತೆ ಅವರನ್ನು ಮಹುವಾ ತಮ್ಮ ಟ್ವೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಬೀಫ್ ಸಾಗಿಸೋಕೆ ಅನುಮತಿಸಿ ಗಡಿ ಭದ್ರತಾ ಪಡೆಯ ಅಂದ್ರೆ ಬಿಎಸ್ಎಫ್ನ ಎಂಬತ್ತೈದನೇ ಬೆಟಾಲಿಯನ್ಗೆ ನೀಡಲಾದ Shantanu Thakur ಅವರ ಅಧಿಕೃತ ಲೆಟರ್ ಹೆಡ್ ಅನ್ನ ಎಕ್ಸ್ನಲ್ಲಿ ಮಹುವಾ ಹಂಚಿಕೊಂಡಿದ್ದಾರೆ. ವರದಿಗಳ ಪ್ರಕಾರ ಬಿಜೆಪಿಯ ಬೋಂಗಾಂವ್ ಸಂಸದ ಠಾಕೂರ್ ಅವರು ಭಾರತ ಬಾಂಗ್ಲಾದೇಶ ಗಡಿ ಪ್ರದೇಶದಲ್ಲಿ ವಿವಿಧ ವ್ಯವಹಾರಗಳನ್ನು ನಡೆಸೋಕೆ ತಮ್ಮ ಸಂಸದರ ಲೆಟರ್ ಹೆಡ್ನಲ್ಲಿ ಅನುಮತಿ ನೀಡಿದ್ದಕ್ಕಾಗಿ ವಿರೋಧ ಪಕ್ಷಗಳ ಟೀಕೆಗೆ ಗುರಿಯಾಗಿದ್ದಾರೆ. ಆರ್ಎಸ್ಎಸ್ ಕೂಡ ಈ ಸಚಿವರ ವಿರುದ್ಧ ಗರಂ ಆಗಿದೆ ಅಂತಿವೆ ವರದಿಗಳು. ಬಿಜೆಪಿ ಗೋರಕ್ಷಣೆ ಹೆಸರಲ್ಲೇ ರಾಜಕೀಯ ಮಾಡಿ ಯುವಕರನ್ನ ಪ್ರಚೋದನೆ ಮಾಡುತ್ತೆ. ಈ ಪ್ರಚೋದನೆ ಹಲವು ಅಮಾಯಕರ ಜೀವ ಪಡೆದುಕೊಳ್ತಿರುವಾಗ ಅದರದ್ದೇ ಸಚಿವರು ಈ ರೀತಿ ಪಾಸ್ ನೀಡಿರೋದು ಎಲ್ಲರ ಹುಬ್ಬೇರಿಸಿದೆ. ಭಾರತದಲ್ಲಿ ಗೋರಕ್ಷಣೆ ಹೆಸರಲ್ಲಿ ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಮರ ಮೇಲೆ ಹಲ್ಲೆಗಳು ಹೆಚ್ಚಾಗಿವೆ. ಮಧ್ಯಪ್ರದೇಶದಲ್ಲಂತೂ ಈ ಆರೋಪದ ಮೇಲೆ ಅಲ್ಲಿನ ಬಿಜೆಪಿ ಆಡಳಿತವೇ ಮನೆಗಳನ್ನ ಧ್ವಂಸ ಮಾಡಿತ್ತು. ಕಳೆದ ತಿಂಗಳು ಛತ್ತೀಸ್ಗಢದ ರಾಯ್ಪುರದಲ್ಲಿ ಇಬ್ಬರು ಜಾನುವಾರು ಸಾಗಾಟಗಾರರನ್ನ ಗುಂಪೊಂದು ಹತ್ಯೆ ಮಾಡಿತ್ತು. ಓರ್ವ ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡಿದ್ರು. ಜೂನ್ ಇಪ್ಪತ್ತೇಳರಂದು ಮಧ್ಯಪ್ರದೇಶದಲ್ಲಿ ಹಿಂದುತ್ವ ಗುಂಪುಗಳು ಗೋಹತ್ಯೆ ಆರೋಪದ ಮೇಲೆ ಮುಸ್ಲಿಂ ಮನೆಗಳನ್ನ ಧ್ವಂಸಗೊಳಿಸಿದ್ವು. ಗುಜರಾತ್ನ ದಿಯೋದಾರ್ನ ಶೀಶನ್ ಗ್ರಾಮದಲ್ಲಿ ಮಿಶ್ರಿ ಖಾನ್ ಬಲೋಚ್ ಎಂಬ ವ್ಯಕ್ತಿ ಮೇಲೆ ಇತ್ತೀಚೆಗೆ ಒಂಬತ್ತು ಮಂದಿ ಇದ್ದ ಗೋರಕ್ಷಕರ ಗುಂಪು ಹಲ್ಲೆ ನಡೆಸಿತ್ತು. ನಿಂಬೆ ಮಾರಾಟಗಾರರನ್ನ ಗೋವು ಮಾರಾಟಗಾರರು ಅಂತ ಶಂಕಿಸಿ ಹೊಡೆದ ಘಟನೆಯೂ ಇತ್ತೀಚೆಗೆ ವರದಿಯಾಗಿದೆ. ಪ್ರಾಣಿ ಬಲಿಯ ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ ಆರೋಪದ ಮೇಲೆ ವ್ಯಕ್ತಿಯ ಅಂಗಡಿಯನ್ನೂ ಹರಿಯಾಣದಲ್ಲಿ ದುಷ್ಕರ್ಮಿಗಳು ಧ್ವಂಸಗೊಳಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಭಾರತದಲ್ಲಿ ಗೋವಿನ ಹೆಸರಲ್ಲಿ ಹಿಂಸಾಚಾರದಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆ ಕಂಡುಬಂದಿದೆ. ಈ ರೀತಿಯ ದಾಳಿಗಳು ಪರವಾನಗಿ ಪಡೆದ ಜಾನುವಾರು ವ್ಯಾಪಾರಸ್ಥರ ಮೇಲೂ ನಡೆದಿದೆ. ರಾಯ್ಟರ್ಸ್ ವರದಿ ಪ್ರಕಾರ ಎರಡ್ ಸಾವಿರದ ಹತ್ತು ಮತ್ತು ಎರಡ್ ಸಾವಿರದ ಹದಿನೇಳರ ನಡುವೆ ಭಾರತ ಅರವತ್ಮೂರು ಗೋರಕ್ಷಕ ದಾಳಿಗಳಿಗೆ ಸಾಕ್ಷಿಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹೆಚ್ಚಿನವು ಸಂಭವಿಸಿದೆ. ಈ ದಾಳಿಗಳಲ್ಲಿ ಇಪ್ಪತ್ನಾಲ್ಕು ಮುಸ್ಲಿಮರು ಸೇರಿದಂತೆ ಇಪ್ಪತ್ತೆಂಟು ಮಂದಿ ಸಾವಿಗೀಡಾಗಿ ನೂರ ಇಪ್ಪತ್ನಾಲ್ಕು ಮಂದಿ ಗಾಯಗೊಂಡಿದ್ದಾರೆ. ಇವು ಕೇವಲ ಅಧಿಕೃತವಾಗಿ ದಾಖಲಾಗಿರುವ ಘಟನೆಗಳು ಮಾತ್ರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಗೋರಕ್ಷಕರ ಆಟಾಟೋಪಕ್ಕೆ ಕಡಿವಾಣವೇ ಇಲ್ಲದಂತಾಗಿದೆ. ಎರಡ್ ಸಾವಿರದ ಹದಿನೇಳರ ಸೆಪ್ಟೆಂಬರ್ನಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಗೋವಿನ ಹೆಸರಲ್ಲಿ ನಡೆಯೋ ಹಲ್ಲೆಯನ್ನ ನಿಲ್ಲಿಸೋಕೆ ಪ್ರತಿ ಜಿಲ್ಲೆಗೆ ಓರ್ವ ಪೊಲೀಸ್ ಅಧಿಕಾರಿಯನ್ನ ನೇಮಿಸೋಕೆ ಎಲ್ಲಾ ರಾಜ್ಯಗಳಿಗೆ ಆದೇಶಿಸಿತ್ತು. ಆದ್ರೆ ಇಲ್ಲಿ ಬಿಜೆಪಿ ಸಚಿವರೇ ಬೀಫ್ ಸಾಗಾಟಕ್ಕೆ ಸಹಕರಿಸಿದ ಆರೋಪ ಎದುರಿಸ್ತಾ ಇದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.